ಎಲ್ಲರಿಗೂ ನಮಸ್ಕಾರ. Nature Eye YouTube ಚಾನಲ್ಗೆ ತಮಗೆಲ್ಲರಿಗೂ ಸುಸ್ವಾಗತ. ಈ ವಿಡಿಯೋದಲ್ಲಿ ಗಸ್ತು ಅರಣ್ಯ ಪಾಲಕರ ವೈದ್ಯಕೀಯ ಪರೀಕ್ಷೆಯ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಮ್ಮೊಂದಿಗೆ ಹಂಚಿಕೊಳ್ಳುತ್ತಿದ್ದೇನೆ. ಈಗಾಗಲೇ ಗಸ್ತು ಅರಣ್ಯ ಪಾಲಕರ ದೈಹಿಕ ಪರೀಕ್ಷೆ ಯಾವ ರೀತಿ ನಡೆಯುತ್ತೆ ಅನ್ನೋದ್ರ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ನಮ್ಮ Nature Eye YouTube ಚಾನಲ್ನಲ್ಲಿ ಅಪ್ಲೋಡ್ ಮಾಡಲಾಗಿದೆ. ಇನ್ನೂ ಯಾರು ಆ ವಿಡಿಯೋವನ್ನು ನೋಡಿಲ್ಲ, ಹೋಗಿ ನೋಡಿ ಹಾಗೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಸೊ ಈಗ ಗಸ್ತು ಅರಣ್ಯ ಪಾಲಕರ ವೈದ್ಯಕೀಯ ಪರೀಕ್ಷೆ ಯಾವ ಹಂತಗಳಲ್ಲಿ ನಡೆಯುತ್ತೆ ಅನ್ನೋದ್ರ ಬಗ್ಗೆ ನೋಡೋಣ ಬನ್ನಿ. ಮೊದಲನೆಯದು ದೈಹಿಕ ನ್ಯೂನತೆಗಳು, ಅಂದರೆ ಫಿಸಿಕಲ್ ಡಿಫೆಕ್ಟ್ಸ್. ಎರಡನೇದು ದೃಷ್ಟಿ ಸಾಮರ್ಥ್ಯ, ಕಣ್ಣಿನ ಪರೀಕ್ಷೆ ಮಾಡಲಾಗುತ್ತೆ. ಮೂರನೇದು ಶ್ರವಣ ಪರೀಕ್ಷೆ, ಅಂದರೆ ಕಿವಿ ಶ್ರವಣ ಪರೀಕ್ಷೆ, ಕಿವಿ ಟೆಸ್ಟು. ಈ ಥರದ ಮೂರು ಹಂತಗಳಲ್ಲಿ ವೈದ್ಯಕೀಯ ಪರೀಕ್ಷೆಯನ್ನು ಮಾಡಲಾಗುತ್ತದೆ. ಮೊದಲನೇ ಹಂತ ದೈಹಿಕ ನ್ಯೂನತೆಗಳು, ಫಿಸಿಕಲ್ ಡಿಫೆಕ್ಟ್ಸ್. ಈ ಕೆಳಗಿನ ಅಂಶಗಳನ್ನು ಫಿಸಿಕಲ್ ಡಿಫೆಕ್ಟ್ಸ್ ಎಂದು ಕನ್ಸಿಡರ್ ಮಾಡ್ತಾರ. ಅಂದ್ರೆ ಅಭ್ಯರ್ಥಿಗಳು ಆಯ್ಕೆಗೆ ಈ ತರದ ಫಿಸಿಕಲ್ ಡಿಫೆಕ್ಟ್ಸ್ ಇದ್ರೆ ಅವರು ಆಯ್ಕೆಯಿಂದ ಅನರ್ಹಗೊಳ್ತಾರ. ಅವು ಯಾವಪ್ಪ ಅಂದ್ರೆ, ಮೊದಲನೇದು ತಾಗು ಮಂಡಿಗಳು, ನಾಕ್ ನೀಸ್. ಎರಡನೇದು ಬಾಗಿದ ಕಾಲುಗಳು, ಬೋ ಲೆಗ್ಸ್. ಇನ್ನು ಮೂರನೇದು ಚಪ್ಪಟೆ ಪಾದ, ಫ್ಲಾಟ್ ಫೀಟ್. ಇನ್ನು ನಾಲ್ಕನೇದು ನರ ಊತವಿರುವವರು, ವೆರಿಕೋಸ್ ವೇನ್ಸ್. ಇನ್ನು ನೆಕ್ಸ್ಟ್ ಮಾತನಾಡಲು ಮತ್ತು ಕೇಳುವ ಸಾಮರ್ಥ್ಯದಲ್ಲಿ ತೊಡಕು, ಅಂದ್ರೆ ತೊದಲು ನುಡಿತಾ ಇರ್ತಾರಲ್ಲ ಅವರು ಈ ಆಯ್ಕೆಗೆ ಅನರ್ಹಗೊಳ್ತಾರ. ಇನ್ನು ಆರನೇದ್ದು ಪುರುಷ ಅಭ್ಯರ್ಥಿಗಳಿಗೆ ಅಂಡವಾಯು, ಹೈಡ್ರೋಸೆಲ್ಸ್ ಇನ್ ಮೆನ್. ಇನ್ನು ನೆಕ್ಸ್ಟ್ ದೃಷ್ಟಿ ವರ್ಣಾಂಧತ್ವ, ಇರುಳು ಕುರುಡು, ಅಂದ್ರೆ ಕಲರ್ ಬ್ಲೈಂಡ್ನೆಸ್ ಇರೋದಾಗಿರ್ಬೋದು ಅಥವಾ ಕತ್ತಲಿನಲ್ಲಿ ಕಣ್ಣು ಕಾಣದೇ ಇರೋದಾಗಿರ್ಬೋದು. ನೆಕ್ಸ್ಟ್ ದೃಷ್ಟಿಯಲ್ಲಿ ಒಂದು ಸಂಪೂರ್ಣವಾದ ದೃಷ್ಟಿಯ ವಿಷನ್ ಇರಬೇಕಾಗತ್ತ. ಸೊ ಇವುಗಳನ್ನು ಒಂದು ಇಮೇಜಸ್ನಲ್ಲಿ ನೋಡೋಣ. ಸೊ ಮೊದಲನೇದ್ದು ನೋಡಿ ಇಲ್ಲಿ ನಾಕ್ ನೀಸ್, ಅಂದ್ರೆ ನಿಮ್ಮ ಏನು ಮೊಣಕಾಲು ಮಂಡಿಗಳಿದಾವಲ್ಲ ಅವು ಈ ರೀತಿ ಕೂಡಿರಬಾರದು. ಓಕೆ, ಇನ್ನು ನೆಕ್ಸ್ಟ್ ಬೋ ಲೆಗ್ಸ್ ಅಂದ್ರೆ ಅದೇ ಕೂಡಿರೋ ಮೊಣಕಾಲು ಮಂಡಿಗಳು ಅಗಲನೂ ಇರಬಾರದು. ಇಲ್ಲಿ ನೋಡಿ ಫಸ್ಟ್ನೇ ಇಮೇಜಸ್ ಅಲ್ಲಿ ಇದೆ ನಾರ್ಮಲ್ ಅಲೈನ್ಮೆಂಟ್ ಅಂತಂದು, ಅಂದ್ರೆ ಈ ರೀತಿಯ ಒಂದು ಡಿಸ್ಟೆನ್ಸ್ ಅನ್ನು ಹೊಂದಿರಬೇಕಾಗತ್ತ ಸೊ ನಿಮ್ಮ ಕಾಲುಗಳು. ಇನ್ನು ನೆಕ್ಸ್ಟ್ ಮೂರನೇದು ಫ್ಲಾಟ್ ಫೀಟ್ ಅಂತಂದು ಇತ್ತು. ಇಲ್ಲಿ ಏನಪ್ಪಾ ಅಂದ್ರೆ ನೀವು ನಾರ್ಮಲ್ ಆಗಿ ನಿಮ್ಮ ಪಾದಗಳು ಕೆಳಗಡೆ ಒಂದು ಕರ್ವ್ ಶೇಪ್ ಇರಬೇಕಾಗಿರುತ್ತೆ. ಇಲ್ಲಿ ಫ್ಲಾಟ್ ಫೀಟ್ ಅಲ್ಲಿ ಫುಲ್ ನಿಮ್ಮ ಪಾದಗಳು ಎಲ್ಲವೂ ನೆಲಕ್ಕೆ ಹಚ್ಚುತ್ತಾ ಇರುತ್ತೆ, ಆ ರೀತಿ ಇರಬಾರ್ದು. ಇದನ್ನ ಫಿಸಿಕಲ್ ಡಿಫೆಕ್ಟ್ಸ್ ಅಂತಂದು ಕನ್ಸಿಡರ್ ಮಾಡ್ತಾರ. ಇಲ್ಲಿ ನೋಡಿ, ನೀವು ಇಮೇಜಸ್ ನಲ್ಲಿ ನಿಮ್ಗೆ ಗೊತ್ತಾಗುತ್ತೆ. ಓಕೆ, ಡಿಸ್ಟೆನ್ಸು ಸೊ ಮೇಲೆ ನಾರ್ಮಲ್ ಪಾದದ್ದು ಯಾವ ರೀತಿ ಕರ್ವ್ ಶೇಪ್ ಇದೆಯಲ್ಲ ಆ ರೀತಿ ಇದ್ರೆ ಮಾತ್ರ ಅದು ನಾರ್ಮಲ್ ಆಗಿರುತ್ತದೆ. ಇನ್ನು ನೆಕ್ಸ್ಟು ವೆರಿಕೋಸ್ ವೇನ್ಸ್ ಅಂದ್ರೆ ನರದಲ್ಲಿ ಊತವಿರೋದು, ಈ ರೀತಿ ಗಂಟುಗಳು ಇರಬಾರ್ದು. ಇನ್ನು ನೆಕ್ಸ್ಟು ತೊದಲು ನುಡಿತಾ ಇರೋದು, ಕೇಳುವ ಸಾಮರ್ಥ್ಯದಲ್ಲಿ ಯಾವುದೇ ರೀತಿ ತೊಂದರೆ ಇರಬಾರ್ದು. ಇನ್ನು ನೆಕ್ಸ್ಟು ಪುರುಷ ಅಭ್ಯರ್ಥಿಗಳಿಗೆ ಈ ಹೈಡ್ರೋಸೆಲ್ ಅಂತಂದು ಫ್ಲೂಯಿಡ್ ಸಂಗ್ರಹಣೆ ಆಗುತ್ತೆ, ಆ ಥರದ್ದು ಡಿಫೆಕ್ಟ್ಸು ಇರಲಿಕ್ಕೆ ಹೋಗಬಾರ್ದು. ಈ ಡಿಫೆಕ್ಟ್ಸ್ಗಳು ಒಂದು ವೇಳೆ ಇದ್ದು ಅಂದರೆ ಅವ್ರನ್ನ ವೈದ್ಯಕೀಯ ಪರೀಕ್ಷೆಯಿಂದ ಅನರ್ಹಗೊಳಿಸ್ತಾರೆ. ಇನ್ನು ನೆಕ್ಸ್ಟು ಎರಡನೇ ಹಂತ ದೃಷ್ಟಿ ಸಾಮರ್ಥ್ಯ. ಇಲ್ಲಿ ನೋಡಿ, ಅಭ್ಯರ್ಥಿಗಳು ಈ ಕೆಳಗೆ ನಿಗದಿಪಡಿಸಿರುವ ದೃಷ್ಟಿ ಸಾಮರ್ಥ್ಯವನ್ನು ಕನ್ನಡಕ ಸಹಿತ ಅಥವಾ ಕನ್ನಡಕ ರಹಿತ ಕಡ್ಡಾಯವಾಗಿ ಹೊಂದಿರಬೇಕು ಹಾಗೂ ದೃಷ್ಟಿ ಸಾಮರ್ಥ್ಯ ಕುರಿತು ಈ ಕೆಳಕಂಡ ಪರೀಕ್ಷೆಗಳನ್ನು ನಡೆಸಲಾಗುವುದು. ಅಂದ್ರೆ ಈ ಕಣ್ಣಿನ ಪರೀಕ್ಷೆಯಲ್ಲಿ ಯಾವ ರೀತಿ ಏನು ಪರೀಕ್ಷೆಯನ್ನು ಮಾಡಲಾಗ್ತದೆ ಅಂದ್ರೆ, ಇಲ್ಲಿ ನೋಡಿ, ಬಹಳಷ್ಟು ಜನಕ್ಕೆ ಏನು ಕನ್ಫ್ಯೂಷನ್ ಇರುತ್ತಪ್ಪ ಅಂದ್ರೆ, ಸರ್ ಸ್ಪೆಕ್ಟ್ ಇದ್ರೆ ನಡೆಯುತ್ತಾ ಅಂತಂದು ಬಹಳಷ್ಟು ಜನ ಕೇಳಿರುವಂತ ಉದಾಹರಣೆಗಳಿದಾವೆ. ನಡೆಯುತ್ತದೆ. ಏನಪ್ಪಾ ಅಂದ್ರೆ ಇಷ್ಟು ಡಿಸ್ಟೆನ್ಸ್ ಅಲ್ಲೇ ನೀವು ಅಕ್ಷರಗಳನ್ನ ಐಡೆಂಟಿಫೈ ಮಾಡ್ಬೇಕಾಗತ್ತ. ಇಲ್ಲಿ ನೋಡಿ, ದೂರದೃಷ್ಟಿಯಲ್ಲಿ ದೋಷರಹಿತ ಕಣ್ಣು, ಅಲ್ಲಿ ಡಿಸ್ಟೆನ್ಸ್ ಎಷ್ಟಿದೆ? 6/6 ಮೀಟರು. ದೋಷಪೂರಿತ ಕಣ್ಣು ಅಂದ್ರೆ ನೀವು ಸ್ಪೆಕ್ಟ್ ಒಂದು ವೇಳೆ ಇದ್ರೆ ಅಂದ್ರೆ 6/9 ಮೀಟರ್ ಅಂತರದಲ್ಲಿ ನೀವು ಐಡೆಂಟಿಫೈ ಮಾಡ್ಬೇಕಾಗತ್ತ. ಇನ್ನು ಸಮೀಪ ದೃಷ್ಟಿ ನಿಯರ್ ವಿಷನ್ ಅಂದ್ರೆ ದೋಷ ರಹಿತ ಕಣ್ಣುಗಳಲ್ಲಿ 0.6 ಮೀಟರ್, ಇನ್ನು ನೆಕ್ಸ್ಟ್ ದೋಷ ಪೂರಿತ ಕಣ್ಣುಗಳಲ್ಲಿ 0.8 ಮೀಟರ್ ಇರಬೇಕಾಗತ್ತೆ. ಇಲ್ಲಿ ನೋಡಿ, ಕಣ್ಣಿನ ಬಣ್ಣ ದೃಷ್ಟಿ ಪರೀಕ್ಷೆ ಅತ್ಯಗತ್ಯವಾಗಿರ್ತದೆ. ಕಣ್ಣಿನ ಬಣ್ಣ ದೃಷ್ಟಿ ಅಂದ್ರೆ ಈ ಕಲರ್ ಬ್ಲೈಂಡ್ನೆಸ್ ಟೆಸ್ಟ್ ನ ಕಂಪಲ್ಸರಿ ಮಾಡ್ತಾರೆ. ಇಲ್ಲಿ ನೋಡಿ, ಇಲ್ಲೊಂದು ಇಮೇಜ್ ಹಾಕಿದ್ದೀನಿ ನಾನು. ಇದರಲ್ಲಿ ನಂಬರ್ಸ್ಗಳಿರ್ತವೆ, ಆ ನಂಬರ್ಸ್ಗಳನ್ನ ನೀವು ಐಡೆಂಟಿಫೈ ಮಾಡ್ಬೇಕಾಗತ್ತೆ. ಒಂದನೇದ್ದು 12, 29, ಈ ಕಡೆ 74, 45, ಈ ರೀತಿ ಐಡೆಂಟಿಫೈ ಮಾಡ್ಬೇಕಾಗತ್ತೆ. ಇಲ್ಲಿ ನೋಡಿ, ಇನ್ನೊಂದು, ಈ ಕೆಳಗಿನ ಕೋಷ್ಟಕದಲ್ಲಿ ವಿವರಿಸಿದಂತೆ ಲ್ಯಾಂಟರ್ನ್ನಲ್ಲಿರುವ ದ್ವಿತೀಯ ರಂಧ್ರದ ಗಾತ್ರವನ್ನು ಅವಲಂಬಿಸಿ ಬಣ್ಣದ ಗ್ರಹಿಕೆಯನ್ನು ಉನ್ನತ ಮತ್ತು ಕಡಿಮೆ ದರ್ಜೆಗೆ ವರ್ಗೀಕರಿಸಬೇಕು. ಅಂದ್ರೆ ಎಷ್ಟೆಷ್ಟು ಡಿಸ್ಟೆನ್ಸ್ ಇರುತ್ತೆ, 16 ಅಡಿ 1.3 ಮಿಲಿಮೀಟರ್, ನೆಕ್ಸ್ಟ್ 5 ಸೆಕೆಂಡು, ಇವು ಏನು ಲೆನ್ಸ್ ಇಟ್ಟು ಅದನ್ನು ಚೆಕ್ ಮಾಡ್ತಾರೆ, ಅದ್ರ ಬಗ್ಗೆ ಮಾಹಿತಿನ ಕೊಡಲಾಗಿದೆ. ಇಲ್ಲಿ ನೋಡಿ, ಪ್ರತಿ ಕಣ್ಣು ಸಂಪೂರ್ಣ ದೃಷ್ಟಿ ಹೊಂದಿರಬೇಕು. ವರ್ಣಾಂಧತೆ, ಮೆಳ್ಳಗಣ್ಣು ಅಥವಾ ಯಾವುದೇ ಕಣ್ಣಿನ ಅಥವಾ ರೆಪ್ಪೆಯ ವಿಕೃತ ಸ್ಥಿತಿಯನ್ನು ಅನರ್ಹತೆ ಎಂದು ಪರಿಗಣಿಸಲಾಗುತ್ತದೆ. ನಿಮಗಿಲ್ಲೇ ದೂರದೃಷ್ಟಿಯಲ್ಲಿ ಈ ರೀತಿ ಲೆಟರ್ಸ್ಗಳನ್ನ ಬಿಡ್ತಾರೆ. ಅವಾಗ ಅವರು ಈ ಲೈನ್ನ ಓದ ಅಂತ ಹೇಳಿದಾಗ ಯಾವ್ಯಾವ ಲೆಟರ್ಸ್ಗಳದಾವ ಅಂತಂದು ನೀವು ಐಡೆಂಟಿಫೈ ಮಾಡಬೇಕಾಗುತ್ತೆ. ಇಲ್ಲಿದೆ ನೋಡಿ, 6/6 normal eyesight, also known as 20/20 vision. ಇದು ಏನಪ್ಪ ಅಂದ್ರೆ ಕಡಿಮೆ ಸಮೀಪ ದೃಷ್ಟಿ. ಇಲ್ಲಿ ನೋಡಿ, ಇಲ್ಲಿ ನೀವು 0.6 ತನ, 0.6 ತನ ಅಲ್ಲಿ ತನ ನೀವು ಐಡೆಂಟಿಫೈ ಮಾಡಬೇಕಾಗತ್ತೆ. ಇನ್ನು ನೆಕ್ಸ್ಟು ಮೂರನೇ ಹಂತ ಹಾಗೂ ಕೊನೆಯ ಹಂತ ಏನಪ್ಪ ಅಂದ್ರೆ ಶ್ರವಣ ಪರೀಕ್ಷೆ, ಹಿಯರಿಂಗ್ ಟೆಸ್ಟ್. ಇಲ್ಲಿ ನೋಡಿ, ಅಭ್ಯರ್ಥಿಗಳು ಶ್ರವಣ ಪರೀಕ್ಷೆಯಲ್ಲಿ ಪರೀಕ್ಷೆಯನ್ನು ಈ ಕೆಳಕಂಡ ಪರೀಕ್ಷೆಯನ್ನು ನಡೆಸಲಾಗುವುದು. ಮೊದಲನೇದು ಏನಪ್ಪ ಅಂದ್ರೆ ರಿನ್ನರ್ ಪರೀಕ್ಷೆ, ರಿನ್ನರ್ ಟೆಸ್ಟ್. ಇನ್ನೊಂದು ವೇಬರ್ ಪರೀಕ್ಷೆ, ವೇಬರ್ ಟೆಸ್ಟ್. ಇನ್ನೊಂದು ತಲೆ ತಿರುಗುವಿಕೆ ಪರೀಕ್ಷೆ. ಇವುಗಳನ್ನ ಟೆಸ್ಟ್ ಮಾಡ್ತಾರೆ. ಇನ್ನು ಮುಖ್ಯವಾಗಿ ನೀವು ವೈದ್ಯಕೀಯ ಪರೀಕ್ಷೆಗೆ ಹೋಗ್ಬೇಕಾದ್ರೆ ನಿಮ್ಮ ಕಣ್ಣುಗಳನ್ನಾಯ್ತು ಕಿವಿಗಳನ್ನು ಸ್ವಚ್ಛವಾಗಿ ತೊಳೆದುಕೊಂಡು ಹೋಗಿ. ಒಂದ್ ವೇಳೆ ಕಿವಿ ಒಳಗೆ ಈ ಮೇಣದ ರೀತಿ ಏನಾರ ಹೊಲಸಿತ್ತಂದ್ರೆ ಅದನ್ನ ಮತ್ತೆ ಕ್ಲೀನ್ ಮಾಡಕ್ ಕಳಿಸ್ತಾರ. ಸೊ ಅದ್ರ ಸಲುವಾಗಿ ಕಿವಿಯನ್ನು ಸ್ವಚ್ಛವಾಗಿ ತೊಳೆದುಕೊಂಡು ಹೋಗಿ. ನೆಕ್ಸ್ಟ್ ಇಲ್ಲಿ ಏನು ಇಮೇಜಸ್ ತೋರಿಸಿದಾರಲ್ಲ, ಇದು ಏನಪ್ಪಾ ಅಂದ್ರೆ ಟ್ಯೂನಿಂಗ್ ಫೋರ್ಕ್ ಅಂತ ಬರುತ್ತೆ. ಸೊ ಸೈನ್ಸ್ ಅಲ್ಲಿ ಟ್ಯೂನಿಂಗ್ ಫೋರ್ಕ್ ಅಂತಂದ್ರೆ ಅದನ್ನ ಏನ್ ಮಾಡ್ತಾರ, ಒಂದು ಪ್ಯಾಡಿಗೆ ಬಡ್ದು ನಿಮ್ಮ ಹಣೆಯ ಮುಂಭಾಗದಲ್ಲಿ ಅಥವಾ ಕುತ್ತಿಗೆ ಹಿಂಭಾಗದಲ್ಲಿ ಈ ರೀತಿ ಹಿಡಿದಾಗ ಅದು ಸೌಂಡ್ ಎಲ್ಲಿ ಅಬ್ಸರ್ವ್ ಆಗುತ್ತೋ ಅದನ್ನ ಕೇಳ್ತಾರ. ಸೊ ಅದು ನಿಮಗೆ ಯಾವ ಸೈಡ್ ಕೇಳಿಸುತ್ತ ಅದನ್ನ ನೀವು ಹೇಳ್ಬೇಕಾಗತ್ತ. ಈ ರೀತಿ ಮೂರು ರೀತಿಯಲ್ಲಿ ರಿನ್ನರ್ ಪರೀಕ್ಷೆ, ವೇಬರ್ ಪರೀಕ್ಷೆ ಅಂತಂದು ಟೆಸ್ಟ್ ಮಾಡ್ತಾರ. ವೇಬರ್ ಟೆಸ್ಟ್ ಅಂದ್ರೆ ನಿಮ್ಮ ತಲೆಯ ಮೇಲ್ಭಾಗ, ತಲೆಯ ಮುಂಭಾಗದಲ್ಲಿ ಮಾಡ್ತಾರ. ರಿನ್ನರ್ ಟೆಸ್ಟ್ ಅಂದ್ರೆ ನಿಮ್ಮ ಕಿವಿಯ ಹಿಂಭಾಗ, ಸುತ್ತಮುತ್ತ ಅದ್ರದ್ದು ಟೆಸ್ಟ್ ಮಾಡ್ತಾರೆ. ಇನ್ನು ತಲೆ ತಿರುಗೋಕೆ ಅದನ್ನೆಲ್ಲ ನಿಮ್ಮನ್ನ ಕೇಳ್ತಾರ. ಓಕೆ, ಈ ರೀತಿಯಾಗಿ ಮೂರು ಹಂತದಲ್ಲಿ ವೈದ್ಯಕೀಯ ಪರೀಕ್ಷೆನ ನಡೆಸ್ತಾರ. ಇನ್ನು ನೆಕ್ಸ್ಟ್ ವೈದ್ಯಕೀಯ ಪರೀಕ್ಷೆಯಲ್ಲಿ ವಿಶೇಷ ಸೂಚನೆ ಏನಪ್ಪಾ ಅಂದ್ರೆ, ಅರ್ಹ ಅಭ್ಯರ್ಥಿಗಳಿಗೆ ವೈದ್ಯಕೀಯ ಪರೀಕ್ಷೆಗಳನ್ನು ಆಯ್ಕೆ ಪ್ರಾಧಿಕಾರದ ಮೇಲ್ವಿಚಾರಣೆಯಲ್ಲಿ ನಡೆಸಲಾಗುವುದು. ಅಭ್ಯರ್ಥಿಯನ್ನು ವೈದ್ಯಕೀಯ ಪರೀಕ್ಷೆಯಲ್ಲಿ ವೈದ್ಯಕೀಯವಾಗಿ ಅನರ್ಹಗೊಳಿಸಿದರೆ ಅಭ್ಯರ್ಥಿಯು ವೈದ್ಯಕೀಯ ಪರೀಕ್ಷೆ ಕುರಿತು ಅನರ್ಹಗೊಳಿಸಿದ ದಿನಾಂಕದಿಂದ ಗರಿಷ್ಠ 7 ದಿವಸದೊಳಗೆ ಆಯ್ಕೆ ಪ್ರಾಧಿಕಾರದ ಮುಂದೆ ಮೇಲ್ಮನವಿ ಸಲ್ಲಿಸಬಹುದಾಗಿರುತ್ತದೆ. ಆಯ್ಕೆ ಪ್ರಾಧಿಕಾರವು ಅಭ್ಯರ್ಥಿಯು ಮೇಲ್ಮನವಿಯ ಕುರಿತು ವೈದ್ಯಕೀಯ ಮಂಡಳಿಯ ಮುಂದೆ ಅಭ್ಯರ್ಥಿಯನ್ನು ವೈದ್ಯಕೀಯ ಪರೀಕ್ಷೆಗೆ ಒಳಪಡಿಸಲಾಗುವುದು. ಈ ಮೇಲ್ಮನವಿಯ ಕುರಿತು ವೈದ್ಯಕೀಯ ಮಂಡಳಿಯು ನೀಡುವ ವೈದ್ಯಕೀಯ ವರದಿಯೇ ಅಂತಿಮವಾಗಿರುತ್ತೆ. ಒಂದು ವೇಳೆ ನೀವೇನು ಅನರ್ಹಗೊಂಡ್ರಂದ್ರು ನಿಮಗೆ ಅರ್ಹ ಆಗುವಂಥ ಚಾನ್ಸಸ್ ಇದ್ವು ಅಂದ್ರೆ ನೀವು 7 ದಿನದೊಳಗೆ ಆಯ್ಕೆ ಪ್ರಾಧಿಕಾರದ ಮುಂದೆ ಮೇಲ್ಮನವಿಯನ್ನು ಸಲ್ಲಿಸಬಹುದಾಗಿರುತ್ತದೆ. ಓಕೆ, ಈ ರೀತಿಯಾಗಿ ಗಸ್ತು ಅರಣ್ಯ ಪಾಲಕರ ಒಂದು ವೈದ್ಯಕೀಯ ಪರೀಕ್ಷೆ ಸಂಪೂರ್ಣವಾಗಿ ನಡೆಯುತ್ತೆ. ನಿಮಗೆ ಇಮೇಜಸ್ಗಳ ಮೂಲಕ ಒಂದು ವೈದ್ಯಕೀಯ ಪರೀಕ್ಷೆ ಯಾವ ರೀತಿ ನಡೆಯುತ್ತೆ ಅನ್ನೋದು ಒಂದು ಐಡಿಯಾನ ತಿಳಿಸಿಕೊಟ್ಟಿದ್ದೇನೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ನಿಮಗೇನಾರ ಒಂದು ಗೊಂದಲಗಳಿದ್ವು ಅಂದ್ರೆ ಕಮೆಂಟ್ ಮಾಡಿ, ಕಮೆಂಟ್ನಲ್ಲೇ ಉತ್ತರ ಮಾಡುವಂಥ ಪ್ರಯತ್ನ ಮಾಡ್ತೀವಿ. ನೆಕ್ಸ್ಟ್ ಈ ವೈದ್ಯಕೀಯ ಪರೀಕ್ಷೆ ಹಾಗೂ ನೆಕ್ಸ್ಟ್ ಏನು ದೈಹಿಕ ಪರೀಕ್ಷೆಗೆ ಸಂಬಂಧಪಟ್ಟಂತೆ ಏನೋ ಗೊಂದಲಗಳಿದ್ದು ಅಂದ್ರು ಒಂದು ಲೈವ್ ಕ್ಲಾಸ್ ಮಾಡುವಂಥ ಪ್ರಯತ್ನವನ್ನು ಸಹ ಮಾಡ್ತೇವೆ. ಓಕೆ, ನೆಕ್ಸ್ಟ್ ಇನ್ನೊಂದೇನಪ್ಪ ಅಂದ್ರೆ ಮುಖ್ಯವಾಗಿ ಇನ್ನೂ ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. ಓಕೆ, ಒಂದು ಕೊಟೇಶನ್ ಮೂಲಕ ಈ ವಿಡಿಯೋನ ಅಂತ್ಯಗೊಳಿಸೋಣ. ಪರಿಸರವು ರಹಸ್ಯಮಯವಾಗಿರುತ್ತದೆ, ಸಂಪೂರ್ಣ ತಿಳಿಯುತ್ತೇನೆಂದು ಹೊರಡುವುದು ಮೂರ್ಖತನವೇ ಸರಿ. ಸುಮ್ಮನೆ ನಮಗೆ ಅಗತ್ಯ ಇದ್ದಷ್ಟು ಮಾತ್ರ ತಿಳಿದುಕೊಂಡು ಮಿಕ್ಕಿದ್ದನ್ನು ನೋಡಿ ಅಚ್ಚರಿ ಪಡುತ್ತಾ ಇದ್ದು ಬಿಡುವುದು ಒಳ್ಳೆಯದು. ಇದನ್ನು ಯಾರು ಹೇಳಿದ್ದಾರೆ? ಪೂರ್ಣಚಂದ್ರ ತೇಜಸ್ವಿ ಅವರು ಹೇಳಿದ್ದಾರೆ. ಪೂರ್ಣಚಂದ್ರ ತೇಜಸ್ವಿ ಅವರು ಈ ಪರಿಸರ ಕುರಿತು ಅನೇಕ ಒಂದು ಪುಸ್ತಕಗಳನ್ನು ಬರೆದಿದ್ದಾರೆ. ಸೊ ನಿಮಗೆ ಇಷ್ಟ ಆದರೆ ಬುಕ್ಗಳನ್ನು ಕೊಂಡುಕೊಂಡು ಓದಿ ಅಂತ ಹೇಳ್ತಾ, ಈ ವಿಡಿಯೋದಲ್ಲಿ ಹೇಳಿದ ಎಲ್ಲ ಇನ್ಫಾರ್ಮೇಷನ್ನು ನಿಮಗೆ ಯೂಸ್ಫುಲ್ ಅನಿಸಿದ್ರೆ ನಮ್ಮ ವಿಡಿಯೋ ಒಂದು ಲೈಕ್ ಮಾಡಿ ಹಾಗೂ ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ, ಮುಖ್ಯವಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.